Hello friends, ರೇಣುಕಾಸ್ವಾಮಿಯ ಕೊಲೆಯ ವಿಷಯ ಇನ್ನೇನು ಕೊನೆಯ ಹಂತಕ್ಕೆ ಬಂದಿದೆ. ಸೊ ದರ್ಶನ್ ಅವರು ಜೈಲು ಪಾಲಾಗ್ತಾರಾ ಅಥವಾ ಅವ್ರಿಗೆ ಏನು ಶಿಕ್ಷೆ ಆಗುತ್ತೆ ಅಥವಾ ಅವ್ರು ತಪ್ಪು ಮಾಡಿದಾರಾ ಅಥವಾ ತಪ್ಪು ಮಾಡಿಲ್ವಾ, ಎಲ್ಲ ವಿಷಯಗಳು ಗೊತ್ತಾಗುತ್ತೆ. ಸೊ ಇವತ್ತು ಕೋರ್ಟ್ಗೆ ದರ್ಶನ್ ಹಾಗೆ ಅವರ ಟೀಮ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಏನು ತೀರ್ಪು ಕೊಡುತ್ತೆ ಕಾದು ನೋಡಬೇಕಾಗಿದೆ. ಹಾಗೆಯೇ ಕೊಲೆ ವಿಷಯ ತಿಳಿದ ತಕ್ಷಣ ದರ್ಶನ್ ಅವ್ರ ಫ್ಯಾಮಿಲಿ ಆಗಿರ್ಬೋದು, ಅವರ ಫ್ರೆಂಡ್ಸ್ ಆಗಿರ್ಬೋದು, ಯಾರೂ ಕೂಡ ದರ್ಶನ್ ಅವ್ರನ್ನ ನೋಡೋಕ್ಕೆ ಬಂದಿಲ್ಲ. ಕೊಲೆ ವಿಷಯ ಅಂತ ಹೇಳಿದ ತಕ್ಷಣ ಎಲ್ಲರೂ ಕೂಡ ದೂರನೇ ಇದ್ದಾರೆ. ದರ್ಶನ್ ಅವ್ರ ಜೊತೆ ಇದ್ದಂತಹ ಸ್ನೇಹ, ಆವಾಗ ದರ್ಶನ್ ಅವರು ಚೆನ್ನಾಗಿದ್ದಾಗ ಇದ್ದಂತಹ ಸ್ನೇಹ ಸಂಬಂಧ ಅವರು ಜೈಲು ಸೇರಿದಾಗ ಯಾವ ಸ್ನೇಹ ಸಂಬಂಧವೂ ಕೂಡ ಇಲ್ಲದಂತಾಗಿದೆ. ಸೊ ಫ್ಯಾಮಿಲಿಯಲ್ಲೂ ಕೂಡ ಯಾರೂ ಬಂದಿಲ್ಲ, ಹಾಗೆ ಫ್ರೆಂಡ್ಸಲ್ಲೂ ಕೂಡ ಯಾರೂ ಬಂದಿಲ್ಲ. ಆದರೆ ವಿಜಯಲಕ್ಷ್ಮಿ ಅವರು ಸ್ಟೇಷನ್ಗೆ ಹೋಗಿದ್ರಂತೆ. ವಿಜಯಲಕ್ಷ್ಮಿ ಅವರು ಸ್ಟೇಷನ್ಗೆ ಹೋಗಿರೋದು ದರ್ಶನ್ ಅವರನ್ನ ನೋಡೋಕ್ಕೆ ಅಲ್ಲ. ನಮಗೆ ಸಿಕ್ಕಿರೋಂಥ ಮಾಹಿತಿ ದರ್ಶನ್ ಅವ್ರನ್ನ ನೋಡೋಕ್ಕೆ ಹೋಗಿಲ್ಲ ಅಂತ ಒಂದು ಮಾಹಿತಿ ಸಿಕ್ಕಿದಾದರೆ, ಇನ್ನೊಂದು ಮಾಹಿತಿ ಪ್ರಕಾರ ದರ್ಶನ್ನ ಹೋಗಿ ಮೀಟ್ ಮಾಡಿದ್ದಾರೆ, ಅವ್ರನ್ನ ನೋಡಿ ಅತ್ತಿದ್ದಾರೆ ಅಂತ ಮಾಹಿತಿ ಸಿಗ್ತಾ ಇದೆ. ಆದರೆ ಇನ್ನೊಂದು ಮಾಹಿತಿಯ ಪ್ರಕಾರ ದರ್ಶನ್ ಅವ್ರನ್ನ ಮೀಟ್ ಮಾಡೋದಕ್ಕೆ ವಿಜಯಲಕ್ಷ್ಮಿಯವರು ಹೋಗಿಲ್ಲ. ವಿಜಯಲಕ್ಷ್ಮಿಯವರು ಹೋಗಿದ್ದಿದ್ದು ಈ ಕೇಸ್ನ ಎಂಕ್ವೈರಿಗೋಸ್ಕರ. ವಿಜಯಲಕ್ಷ್ಮಿಯವ್ರಿಗೂ ಕೂಡ ಪೊಲೀಸರು ನೋಟಿಸ್ನ ಕಳಿಸಿದ್ರಂತೆ. ಸೊ ದರ್ಶನ್ ಅವರ ಬಟ್ಟೆ, ವಿಜಯಲಕ್ಷ್ಮಿ ಇವರು ಫ್ಯಾಷನ್ ಡಿಸೈನರ್ ಆಗಿದ್ದರು. ಸೊ ಇವರು ಒಂದು ಫ್ಲ್ಯಾಟಲ್ಲಿ ಇದ್ದರು. ಸೊ ದರ್ಶನ್ ಅವರು ಕೊಲೆ ಆದ ನಂತರ ಅವರ ಬಟ್ಟೆ ಮತ್ತು ಶೂನ ವಿಜಯಲಕ್ಷ್ಮಿ ಇರುವಂತಹ ಫ್ಲ್ಯಾಟಲ್ಲಿ ಇಟ್ಟಿದ್ರಂತೆ. ಸೊ ಅದಕ್ಕೋಸ್ಕರ ದರ್ಶನ್ ಅವ್ರನ್ನ ಕರ್ಕೊಂಡೋಗಿ ಆ ಬಟ್ಟೆಯನ್ನು ಜಪ್ತಿ ಮಾಡಿದ್ದಾರೆ. ಅದಾದ ನಂತರ ವಿಜಯಲಕ್ಷ್ಮಿಯವರ ಫ್ಲ್ಯಾಟಲ್ಲಿ ಬಟ್ಟೆನ ಇಟ್ಟಿರೋದ್ರಿಂದ ವಿಜಯಲಕ್ಷ್ಮಿಯವ್ರಿಗೆ ಈ ವಿಷಯದ ಬಗ್ಗೆ ಏನಾದರೂ ಗೊತ್ತಾ ಅಂತ ಎಂಕ್ವೈರಿ ಮಾಡೋದಕ್ಕೋಸ್ಕರ ವಿಜಯಲಕ್ಷ್ಮಿ ಅವ್ರಿಗೆ ಪೊಲೀಸರು ನೋಟಿಸ್ನ ಕಳಿಸಿದ್ರಂತೆ. ಸೊ ಈ ವಿಷಯವಾಗಿ ನೋಟಿಸ್ ಬಂದಿರೋದಕ್ಕೋಸ್ಕರ ಅವರು ಸ್ಟೇಷನ್ಗೆ ಹೋಗಿದ್ದಾರೆ. ಸೊ ದರ್ಶನ್ನ ಮಾತಾಡ್ಸಿದಾರಾ ಮಾತಾಡ್ಸಿಲ್ಲ ಇನ್ನೂ ಕನ್ಫರ್ಮ್ ಆಗಿಲ್ಲ. ಸೊ ಹಾಗೆಯೇ ದರ್ಶನ್ ಅವರ ತಮ್ಮ ಅವರು ಕೂಡ ದರ್ಶನ್ ಅವ್ರ ಬಗ್ಗೆ ಫಸ್ಟು ಪ್ರತಿಕ್ರಿಯೆನ ಕೊಟ್ಟಿದ್ದಾರೆ. ಅಂದರೆ ಈ ಕೊಲೆ ವಿಷಯದ ಬಗ್ಗೆ ಫಸ್ಟು ಪ್ರತಿಕ್ರಿಯೆನ ಕೊಟ್ಟಿದ್ದಾರಂತೆ. ಹಾಗೆಯೇ ದರ್ಶನ್ ಅವರ ಮಗ ಒಂದು ದೊಡ್ಡ ನಿರ್ಧಾರನ ತಗೊಂಡಿದ್ದಾರಂತೆ. ನೀವು ನೋಡ್ತಾ ಇರ್ಬೋದು, ದರ್ಶನ್ ಅವ್ರನ್ನ ಮಗನಿಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಕೆಟ್ಟದಾಗಿ ಕಮೆಂಟ್ನ ಮಾಡ್ತಾ ಇದ್ದಾರೆ. ಅವ್ರ ತಂದೆ ಬಗ್ಗೆ ಆಗಿರ್ಬೋದು ಅಥವಾ ಮಗುಗೆ ತುಂಬ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ದರ್ಶನ್ ಮಗ ಒಂದು ಸ್ಟೋರಿನ ಹಾಕಿದರು, ಯಾರೆಲ್ಲ ಕೆಟ್ಟದಾಗಿ ಕಮೆಂಟ್ ಮಾಡ್ತಾಯಿದ್ದಾರೆ ಅವ್ರಿಗೆ ಧನ್ಯವಾದಗಳು, ನನಗಿನ್ನೂ 15 ವರ್ಷ, ನನ್ನ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳಿ ಅಂತ ಅವರು ಕೂಡ ಸ್ಟೋರಿನ ಹಾಕ್ಕೊಂಡಿದ್ರು. ಸೊ ಇದೆಲ್ಲ ವಿಷಯ ಒಂದು ಮಗುನ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಫಾದರ್ಸ್ ಡೇನೂ ಕೂಡ ಬಂತು. ದರ್ಶನ್ ಮಗ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ನಾನು ನನ್ನ ತಂದೆನ ಅಂತಲೂ ಕೂಡ ಹಾಕ್ಕೊಂಡಿದ್ರು. ಹಾಗೆಯೇ ತಂದೆ ಅಂದರೆ ತುಂಬ ದಿನಗಳಾಯಿತು, ಈಗ ದರ್ಶನ್ ಅವರು ಅರೆಸ್ಟ್ ಆಗಿ ತುಂಬ ದಿನಗಳೇ ಆಗಿದೆ, ಇಲ್ಲಾಂದ್ರೂ 9-10 ದಿನ ಆಗಿದೆ. ಸೊ ನನ್ನ ತಂದೆನ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಕೂಡ ಸ್ಟೋರಿನ ಹಾಕ್ಕೊಂಡಿದ್ರು. ಈಗ ಚಿಕ್ಕ ಮಗು ಅಂದರೆ 15 ವರ್ಷದ ಮಗ ತಂದೆಯ ಜೊತೆ ಸಮಯ ಕಳಿಬೇಕಾಗಿದ್ದಂಥ ಸಮಯದಲ್ಲಿ ತಂದೆ ಜೈಲು ಪಾಲಾಗಿದ್ದಾರೆ ಅಂದರೆ ಯಾವುದೇ ಮಗುಗಾದರೂ ಬೇಜಾರಾಗೇ ಆಗುತ್ತೆ.
ಸೊ ಇದೇ ಸಮಯದಲ್ಲಿ ಒಂದು ನಿರ್ಧಾರನ ತಗೊಂಡಿದ್ದಾರಂತೆ ದರ್ಶನ್ ಅವ್ರ ಮಗ. ಅದು ಯಾವ ನಿರ್ಧಾರ? ಹಾಗೆಯೇ ವಿಜಯಲಕ್ಷ್ಮಿ ಅವರು ಒಂದು ಪ್ಲ್ಯಾನ್ನ ಮಾಡಿದಾರಂತೆ ದರ್ಶನ್ ಅವ್ರನ್ನ ಆಚೆ ಕರ್ಕೊಬರೋದಕ್ಕೆ. ಹಾಗೆಯೇ ದರ್ಶನ್ ಅವರ ತಮ್ಮ ಫಸ್ಟು ರಿಯಾಕ್ಟ್ ಮಾಡಿದಾರಂತೆ ಈ ವಿಷಯದ ಬಗ್ಗೆ. ಸೊ ಈ ಮೂರು ವಿಷಯಗಳು ಏನು ಎಲ್ಲ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ರೇಣುಕಾ ಸ್ವಾಮಿಗೆ ನ್ಯಾಯ ಸಿಗಬೇಕು, ಹಾಗೆಯೇ ಅವರ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು ಅಂತ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ನ್ಯಾಯ ಸಿಗಬೇಕು ಅಂತ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೇಣುಕಾ ಸ್ವಾಮಿ ಒಂದು ಕಮೆಂಟ್ ಮಾಡ್ತಾಯಿದ್ರು, ಒಂದು ಮೆಸೇಜ್ ಮಾಡ್ತಾಯಿದ್ರು, ಅಶ್ಲೀಲವಾದಂತಹ ಫೋಟೋನ ಕಳಿಸ್ತಾ ಇದ್ರು ಪವಿತ್ರ ಗೌಡಗೆ. ಸೊ ಪವಿತ್ರ ಗೌಡ ಅವರು ಅವರ ಮನೆ ಕೆಲಸದವ್ರಿಗೆ ಈ ವಿಷಯನೇ ತಿಳಿಸ್ತಾರೆ, ದರ್ಶನ್ಗೆ ಹೇಳಬೇಡ ಅಂತಲೂ ಕೂಡ ಹೇಳ್ತಾರೆ. ಆದರೆ ಆ ವ್ಯಕ್ತಿ ಬಾಯಿ ತಡಿದಾರ್ದೇ ದರ್ಶನ್ ಅವ್ರಿಗೆ ಹೇಳಿಬಿಡ್ತಾರೆ. ಸೊ ದರ್ಶನ್ ಆವಾಗ ಹಾಗೆ ಅವ್ರ ಟೀಮ್ ಅಂದರೆ ಅವ್ರ ಸ್ನೇಹಿತರ ಜೊತೆ ಚರ್ಚೆ ಮಾಡಿಕೊಂಡು ಒಂದು ಪ್ಲ್ಯಾನ್ನ ಮಾಡ್ತಾರೆ. ಸೊ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿನ ಪ್ಲ್ಯಾನ್ ಮಾಡಿ ಹೇಗೋ ಕರ್ಸ್ಕೋತಾರೆ ಬ್ಯಾಂಗ್ಳೂರ್ಗೆ. ಅಲ್ಲಿ ಒಂದು ಶೆಡ್ಡಲ್ಲಿ ದರ್ಶನ್ ಅವರ ಫ್ರೆಂಡ್ ಶೆಡ್ಡಲ್ಲಿ ಕೂಡ ಅವ್ರನ್ನ ಕೂಡಾಕಿ ಚಿತ್ರಹಿಂಸೆಯನ್ನು ಕೊಡ್ತಾರೆ. ಸೊ ಇದೆಲ್ರಿಗೂ ಆಗಲೇ ವಿಷಯ ತಿಳಿದಿದೆ. ಸೊ ಇದೆಲ್ಲ ವಿಷಯ ಗೊತ್ತಾದ ತಕ್ಷಣ ಅವ್ರ ಫ್ಯಾಮಿಲಿಗೆ ತುಂಬಾ ಶಾಕ್ ಆಗುತ್ತೆ. ಹಾಗೆ ಫ್ಯಾನ್ಸ್ಗೂ ಕೂಡ, ಹಾಗೇ ಇಂಡಸ್ಟ್ರಿಯಲ್ಲೂ ಕೂಡ ತುಂಬಾ ಶಾಕ್ ಆಗುತ್ತೆ. ಯಾಕಂತಂದರೆ ಇವರು ಸಾಮಾನ್ಯ ನಟ ಅಲ್ಲ, ಸಾಮಾನ್ಯ ಮನುಷ್ಯ ಅಲ್ಲ, ದೊಡ್ಡ ನಟ ಅಂತಲೇ ಹೇಳ್ಬೋದು. ಇವ್ರನ್ನ ನೋಡಿ ಕಲ್ತಿರೋರು ಇದ್ದಾರೆ. ಇವ್ರು ಅಂದರೆ ಇವರು ಸ್ವಲ್ಪ ಹೆಲ್ಪಿಂಗ್ ನೇಚರ್ ಇದೆ ದರ್ಶನ್ ಅವ್ರಿಗೆ, ಸಹಾಯ ಮಾಡೋದು ಅಥವಾ ಪ್ರಾಣಿ ಪಕ್ಷಿ ಅಂದರೆ ಇವ್ರಿಗೆ ತುಂಬಾ ಇಷ್ಟ. ಸೊ ಇದನ್ನೆಲ್ಲ ನೋಡಿ ಜನಗಳು ಇನ್ಸ್ಪೈರ್ ಆಗಿರೋರು ಕೂಡ ಇದ್ದಾರೆ. ದರ್ಶನ್ ಅವರು ಪ್ರಾಣಿ ಪಕ್ಷಿ ಅಡಾಪ್ಟ್ ಮಾಡ್ಕೊಳ್ಳೋದಿರ್ಬೋದು ಅಥವಾ ಪ್ರೀತಿಸೋದಿರ್ಬೋದು, ಇದೆಲ್ಲ ನೋಡಿ ಕೂಡ ಅವ್ರ ಫ್ಯಾನ್ಸು ಕೂಡ ಅದೇ ರೀತಿ ಮಾಡ್ತಿರೋರು ಇದ್ದಾರೆ. ಹಾಗೆಯೇ ಅವ್ರು ಮಾಡ್ತಿರೋಂತಹ ಹೆಲ್ಪಿಂಗ್ ನೇಚರ್ನ ನೋಡಿ ಫ್ಯಾನ್ ಆಗಿರೋರು ಕೂಡ ಇದ್ದಾರೆ. ಮೂವಿಲಿ ಹೇಗೆ ಹೀರೋ, ಹಾಗೆ ನಿಜ ಜೀವನದಲ್ಲೂ ನಮ್ಮ ದರ್ಶನ್ ಅವರು ಹೀರೋ ಇದ್ದಾರೆ. ಸೊ ಹೀರೋ ಅಂತಹ ಮನಸ್ಸು ದರ್ಶನ್ ಅವ್ರದ್ದು ಅಂತ ಅವರ ಫ್ಯಾನ್ಸ್ ತಿಳ್ಕೊಂಡಿದ್ದಾರೆ. ಬಟ್ ಈ ರೀತಿ ಹೋಗಬೇಕಾದ್ರೆ ಲೈಫು ಸಡನ್ನಾಗಿ ಒಂದು ಕೊಲೆನ ಮಾಡಿದ್ದಾರೆ ಅಂತಂದರೆ ಯಾರಿಗೂ ಕೂಡ ಜೀರ್ಣ ಮಾಡ್ಕೊಳ್ಳೋಕ್ಕಾಗದಿರೋಂತಹ ವಿಷಯ ಇದು. ಸೊ ಇವಾಗ ಈ ಥರ ವಿಷಯನ ಸಡನ್ನಾಗಿ ಕೇಳಿದ್ರೆ ತುಂಬಾ ಶಾಕ್ ಆಗುತ್ತೆ. ಸುಮ್ಮನೆ ನಾರ್ಮಲಾಗಿ ಹೋಗ್ತಾ ಇದ್ದಂತಹ ಲೈಫು, ಒಂದು ಹೀರೋ ಲೈಫು ಸಡನ್ನಾಗಿ ವಿಲನ್ಗೆ ಬಂದಾಗ ನಿಜವಾಗ್ಲೂ ಅವ್ರ ಫ್ಯಾನ್ಸ್ಗಂತೂ ತುಂಬಾ ಶಾಕ್ ಆಗಿದೆ ಅಂತಲೇ ಹೇಳ್ಬೋದು. ಈಗಲೂ ಕೂಡ ಅವ್ರ ಮೇಲೆ ಎಷ್ಟೊಂದು ಕ್ಲೂಗಳು ಸಿಕ್ಕಿದೆ, ಕೊಲೆ ಮಾಡಿರೋದಕ್ಕೆ ಅಥವಾ ಅವ್ರನ್ನ ಕಿಡ್ನ್ಯಾಪ್ ಮಾಡಿರೋದಕ್ಕೆ ಎಷ್ಟೊಂದು ಕ್ಲೂ ಸಿಕ್ಕಿದೆಯಂತೆ ಪೊಲೀಸವ್ರಿಗೆ. ಸೊ ಅದನ್ನು ಇವಾಗ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಸಿಕ್ಕಿದೆಯಂತೆ ಅಂತ ನಮಗೆ ಮಾಹಿತಿ ಸಿಕ್ಕಿರೋದು. ಬಟ್ ಪರ್ಫೆಕ್ಟಾಗಿ ಅವರೇ ಮಾಡಿದ್ದಾರೆ, ಸಿಕ್ಕಿದೆ ಅಂತ ಹೇಳ್ತಾ ಇಲ್ಲ, ಸಿಕ್ಕಿದೆಯಂತೆ. ಕೊಲೆ ಮಾಡ್ಬೇಕಾದ್ರೆ ದರ್ಶನ್ ಅವರು ಅಲ್ಲೇ ಇದ್ರಂತೆ ಅಂತ ಮಾಹಿತಿ ಸಿಗ್ತಾ ಇದೆ. ಬಟ್ ಏನು ಫೈನಲ್ ನಮಗೆ ಈ ಕೇಸ್ ಬಗ್ಗೆ ನಮಗೆ ಫುಲ್ ಡೀಟೇಲಾಗಿ ಸಿಗಬೇಕು ಅಂತ ಅಂದರೆ ಅವ್ರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ಮೇಲೆ ಅದಾದಮೇಲೆ ಏನು ತೀರ್ಪು ಸಿಗುತ್ತೆ ಅದ್ರ ಮೇಲೆ ನಮಗೆ ಗೊತ್ತಾಗುತ್ತೆ. ದರ್ಶನ್ ಅವರು ಕೊಲೆ ಮಾಡ್ಬೇಕಾದ್ರೆ ಇದ್ರಾ ಅಥವಾ ಇರಲಿಲ್ವಾ, ಅವ್ರಿಗೆ ಹೊಡೆದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೊಟ್ಟೋದ್ರ, ಇದೆಲ್ಲದಕ್ಕೂ ಕೂಡ ನಮಗೆ ಗೊತ್ತಾಗೋದು. ಏನು ಕಾನೂನು ಏನು ತೀರ್ಪನ್ನು ಕೊಡುತ್ತೆ ಅದಾದಮೇಲೆ ನಮಗೆ ತಿಳಿಯುತ್ತೆ. ಹಾಗೆಯೇ ದರ್ಶನ್ ಅವರು ಈ ಕೊಲೆ ಕೇಸಲ್ಲಿ ಅಂದರೆ ಅವರು ಕೊಲೆ ಮಾಡಬೇಕಾದ್ರೆ ಇರಲಿಲ್ವಾ, ಇದ್ರಾ, ಇದೆಲ್ಲ ಕನ್ಫ್ಯೂಷನ್ಗಳಿದೆ. ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾ ಇದ್ದಾರೆ. ದರ್ಶನ್ ಅವರು ಕೊಲೆ ಮಾಡಬೇಕಾದ್ರೆ ಇದ್ರಂತೆ ಅಂತ ಅವರ ಅಭಿಮಾನಿಗಳು ದರ್ಶನನ ಈ ಥರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ದರ್ಶನ್ ಅಭಿಮಾನಿಗಳು. ಇನ್ನೊಂದು ಕಡೆ ದರ್ಶನ್ ಅವ್ರು ಕೊಲೆ ಮಾಡಿದ್ದಾರೆ, ಸ್ವಲ್ಪ ರೂಢಿದ್ದಾರೆ, ರಫ್ ಇದ್ದಾರೆ, ಡ್ರಿಂಕ್ಸ್ ಮಾಡಿಬಿಟ್ರೆ ಅವ್ರನ್ನ ಹಿಡಿಯೋದಕ್ಕೆ ಯಾರ ಕೈಲೂ ಆಗೋದಿಲ್ಲ, ಈ ಥರ ಊಹಾಪೋಹಗಳು ತುಂಬಾ ಹರಿದಾಡ್ತಾ ಇದೆ. ಸೊ ಇದೆಲ್ಲ ನೋಡಿದ್ರೆ ನಾವು ಇನ್ನೂ ಅಂದರೆ ನಮಗೆ ಕನ್ಫರ್ಮ್ ಆಗಿಲ್ಲ ದರ್ಶನ್ ಅವ್ರು ಕೊಲೆ ಮಾಡ್ಬೇಕಾದ್ರೆ ಇದ್ರಾ ಅಥವಾ ಅವರೇ ಕೊಲೆ ಮಾಡಿದ್ರಾ, ಅವರು ಹೊಡೆದಿರೋ ಏಟಿಗೆ ರೇಣುಕಾಸ್ವಾಮಿ ತೀರೋದ್ರಾ, ಅವ್ರ ಪ್ರಾಣ ಹಾರೋಯ್ತಾ ಅಂತ ನಮಗಿನ್ನೂ ಕನ್ಫರ್ಮ್ ಆಗಿಲ್ಲ. ಬಟ್ ಎಲ್ಲ ಸಾಕ್ಷಿಗಳನ್ನ ನೋಡ್ತಾ ಇದ್ದರೆ ದರ್ಶನ್ ಅವರು ಅಲ್ಲಿ ಇದ್ದರು, ಕೊಲೆ ಮಾಡಬೇಕಾದ್ರೆ ಇದ್ದರು ಅಂತ ನಮಗೆ ಸಾಕ್ಷಿಗಳು, ಪೊಲೀಸರು 108 ಸಾಕ್ಷಿಗಳನ್ನ ಕಲೆ ಹಾಕಿದಾರಂತೆ. 108 ಸಾಕ್ಷಿಗಳನ್ನ ಇವಾಗ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರಂತೆ. ಸೊ ಇವಾಗ ನಮಗೆ ಕರೆಕ್ಟಾಗಿ ಮಾಹಿತಿ ಇಲ್ಲದಿರೋ ಪ್ರಕಾರ ನಾವು ಏನು ಕೂಡ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ದರ್ಶನ್ ಅವ್ರು ಕೊಲೆ ಮಾಡೇ ಮಾಡಿದ್ದಾರೆ ಅಂತಲೂ ಹೇಳೋಕ್ಕಾಗಲ್ಲ ಅಥವಾ ಮಾಡಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ನಾವು ಇದರಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋದು ಈಗ ಪ್ರೆಸೆಂಟ್ ಏನು ವಿಷಯಗಳು ಅಂದರೆ ಯಾವ್ಯಾವ ಸಾಕ್ಷಿಗಳು ಸಿಕ್ಕಿದೆ ಅಥವಾ ಅವ್ರ ಫ್ಯಾಮಿಲಿಯವ್ರು ಯಾವ ಥರ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಥವಾ ಅವರ ಮಗ ಯಾವ ಸ್ಥಿತಿಲಿದ್ದಾರೆ, ಈ ವಿಷಯಗಳನ್ನ ನಾವು ತಿಳಿಸ್ತಾ ಇದ್ದೀವಿ ಹೊರತು ಕಾನೂನು ಅಂದರೆ ಕೋರ್ಟ್ ತೀರ್ಮಾನ ಕೊಟ್ಬಿಟ್ಟಿದೆ, ದರ್ಶನ್ ಅವರೇ ಕೊಲೆ ಮಾಡಿಬಿಟ್ಟಿದ್ದಾರೆ ಅಂತ ನಾವು ಹೇಳ್ತಾ ಇಲ್ಲ. ಏನು ಸಿಚುವೇಶನ್ ನಡೀತಾ ಇದೆ ಇವತ್ತಿನ ದಿನದವರೆಗೆ ಅದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡೋಣ ಕೋರ್ಟಲ್ಲಿ ಏನು ತೀರ್ಪು ಸಿಗುತ್ತೆ ಅಂತ. ಹಾಗೆಯೇ ದರ್ಶನ್ ಅವರ ತಮ್ಮ ಈ ವಿಷಯದ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ, ಸೊ ಮೀಡಿಯಾದವರು ಕ್ವಶನ್ ಮಾಡೋಕ್ಕೆ ಹೋಗಿದಾಗ ದರ್ಶನ್ ವಿಷಯನ ನನ್ನ ಹತ್ರ ಕೇಳಬೇಡಿ, ಈ ವಿಷಯ ಅಂತೂ ನನ್ನ ಹತ್ರ ಕೇಳೋಕ್ಕೆ ಬರಬೇಡಿ ಅಂತ ದರ್ಶನ್ ಅವರ ತಮ್ಮ ಹೇಳಿದಾರಂತೆ. ಸೊ ಅದಾದಮೇಲೆ ವಿಜಯಲಕ್ಷ್ಮಿ ಅವರು ದರ್ಶನ್ ಅವ್ರನ್ನ ಇದರಿಂದ ಹೊರಗೆ ತರೋದಕ್ಕೆ ಒಂದು ಪ್ಲ್ಯಾನ ಮಾಡಿದಾರಂತೆ. ಆ ಪ್ಲ್ಯಾನ್ ಏನಂತ ಹೇಳಿದ್ರೆ, ಸೊ ಕ್ರಿಮಿನಲ್ ಫೇಮಸ್ ಲಾಯರ್ನ ಅವರು ಕಾಂಟ್ಯಾಕ್ಟ್ ಮಾಡಿದಾರಂತೆ. ಸೊ ದರ್ಶನ್ ಅವ್ರನ್ನ ಇದರಿಂದ ಹೇಗೆ ಹೊರಗಡೆ ತರ್ಬೋದು ಅಂತ ಅವ್ರ ಜೊತೆ ಸ್ವಲ್ಪ ಚರ್ಚೆನ ಮಾಡಿದಾರಂತೆ. ಸೊ ಕಾದು ನೋಡಬೇಕಾಗಿದೆ. ಲಾಯರ್ ಮುಂದೆನೂ ಕೂಡ ಅವರು ಸ್ವಲ್ಪ ಕಣ್ಣೀರನ್ನ ಹಾಕಿದಾರಂತೆ. ಇವಾಗ ವಿಜಯಲಕ್ಷ್ಮಿಯವರು ಕೂಡ ಕಾನೂನು ಪ್ರಕಾರನೇ ಹೋರಾಟ ಮಾಡೋದಕ್ಕೆ ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ದರ್ಶನ್ ಅವರ ಮಗು ಮನಸ್ಥಿತಿ ತುಂಬಾ ಹದಗೆಟ್ಟಿದೆ ಅಂತಲೇ ಹೇಳ್ಬೋದು. ತನ್ನ ತಂದೆ ಹೀರೋ ಆಗಿದ್ದರು ಸಡನ್ನಾಗಿ ಈ ಥರ ಕೊಲೆ ವಿಷಯದಲ್ಲಿ ಜೈಲಿಗೆ ಹೋಗಿದ್ದಾರೆ ಅಂತಂದರೆ ಅವರ ಸುತ್ತಮುತ್ತ ಇರುವಂಥ ಫ್ರೆಂಡ್ ಸರ್ಕಲ್ ಆಗಿರ್ಬೋದು ಅಥವಾ ಫ್ಯಾಮಿಲಿಯವರಾಗಿರ್ಬೋದು ಯಾವ ರೀತಿ ನೋಡ್ತಾರೆ ಆ ಮಗುನ ಅಂತ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಅದಾದ ನಂತರ ಆ ಮಗು ನಿರ್ಧಾರ ಮಾಡ್ಕೊಂಡಿದೆಯಂತೆ, ನಮ್ಮ ತಂದೆ ಇಲ್ಲದೆ ಇರೋಂತಹ ಮನೇಲಿ ನಾನು ಕೂಡ ಇರಲ್ಲ ಅಂತ ಅಂದ್ಕೊಂಡಿದ್ದಾನಂತೆ. ಸೊ ಇದರಲ್ಲೇ ಅರ್ಥ ಮಾಡ್ಕೋಬೇಕು ಆ ಮಗು ಮನಸ್ಸಿಗೆ ಎಷ್ಟು ಬೇಜಾರಾಗಿದೆ ಅಂತ. ಸೊ ತಂದೆ ತಾಯಿ ಮಾಡುವಂತಹ ತಪ್ಪಿಗೆ ಮಕ್ಕಳಿಗೆ ಶಿಕ್ಷೆ ಅಂತ ಹೇಳ್ತಾರೆ. ಸೊ ಆ ರೀತಿ ಆಗಬಾರ್ದು. ಸೊ ಯಾರು ಕೂಡ ದರ್ಶನ್ ಮಗನಿಗೆ ಕೆಟ್ಟದಾಗಿ ಕಮೆಂಟ್ನ ಮಾಡೋಕ್ಕೆ ಹೋಗಬೇಡಿ. ಸೊ ಅದಾದ ನಂತರ ನಾನು ಅಪ್ಪ ಇಲ್ದಿರೋ ಮನೇಲಿ ನಾನು ಇರಲ್ಲ ಅಂತ ಹೇಳಿದ್ದಕ್ಕೆ ವಿಜಯಲಕ್ಷ್ಮಿ ಅವರು ದರ್ಶನ್ ಮಗನ ಅವ್ರ ಅಜ್ಜಿ ಮನೆಗೆ ಕಳಿಸ್ಕೊಟ್ಟಿದ್ದಾರಂತೆ ಮೈಸೂರಿಗೆ. ಸೊ ದರ್ಶನ್ ಅವ್ರ ಅಮ್ಮನೂ ಕೂಡ ಈ ವಿಷಯ ಕೇಳಿದ ತಕ್ಷಣ ತುಂಬ ಶಾಕಾಗಿ ಮನೆಯಿಂದ ಹೊರಗಡೆನೇ ಬರ್ತಾ ಇಲ್ವಂತೆ. ಹಾಗೆಯೇ ದರ್ಶನ್ ಅವರ ಅಕ್ಕನ ಮಗ ಕೂಡ ಅವ್ರ ಅಜ್ಜಿ ಜೊತೆನೇ ಇದ್ದಾರಂತೆ. ಅವ್ರ ಅಜ್ಜಿಗೆ ಸಮಾಧಾನ ಮಾಡೋದಾಗಿರ್ಬೋದು ಅಥವಾ ಜೊತೇಲಿ ಯಾರಾದರೂ ಇರಬೇಕು ಈ ಟೈಮಲ್ಲಿ. ದರ್ಶನ್ ಅವರ ತಾಯಿ ಮೈಸೂರಲ್ಲಿ ಸಿದ್ಧಾರ್ಥ ನಗರದಲ್ಲಿ ಇದ್ದಾರೆ, ಒಬ್ಬರೇ ಇದ್ದಾರೆ. ಸೊ ದರ್ಶನ್ ಅವರು ಕೂಡ ಮೈಸೂರಿಗೆ ಬಂದಾಗ ಅಲ್ಲಿ ಹೋಗಿ ಬರ್ತಾ ಇದ್ರಂತೆ. ಬಟ್ ಇತ್ತೀಚೆಗೆ ತಾಯಿ ಜೊತೆ ಜಗಳ ಮಾಡಿಕೊಂಡು, ಪವಿತ್ರ ಗೌಡ ಅವರ ವಿಷಯದಲ್ಲೇ ಜಗಳ ಆಗಿತ್ತಂತೆ. ಸೊ ಜಗಳ ಮಾಡಿಕೊಂಡು ಇತ್ತೀಚೆಗೆ ಅವರು ಅಲ್ಲಿ ಹೋಗೋದು ಸ್ವಲ್ಪ ಕಡಿಮೆ ಆಗಿತ್ತಂತೆ. ಸೊ ಹಾಗಾಗಿ ಇವಾಗ ದರ್ಶನ್ ಅವರ ಮಗ ಅಜ್ಜಿ ಜೊತೆ ಇರೋದಕ್ಕೋಸ್ಕರ, ಅಜ್ಜಿಗೆ ಸಾಂತ್ವನ ನೀಡೋದಕ್ಕೋಸ್ಕರ ಸೊ ಇವಾಗ ಅಜ್ಜಿ ಮನೆಗೆ ಹೋಗಿದ್ದಾರಂತೆ. ಸೊ ಒಟ್ಟಾರೆ ಹೇಳೋದಾದರೆ ಈ ವಿಷಯ, ಈ ಪ್ರಕರಣ ಎಲ್ಲಿಗೆ ಬಂದು ನಿಲ್ಲುತ್ತೆ, ಯಾರು ಅಪರಾಧಿಗಳು ನೋಡಬೇಕಾಗುತ್ತೆ. ಸೊ ಯಾರೇ ಮಾಡಿರಲಿ ಈ ಕೊಲೆನ, ಅವ್ರಿಗೆ ಶಿಕ್ಷೆ ಆಗಲೇಬೇಕು. ರೇಣುಕಾಸ್ವಾಮಿ ಮತ್ತು ಅವರ ಫ್ಯಾಮಿಲಿಗೆ ನ್ಯಾಯ ಸಿಗಲೇಬೇಕು. ಯಾರೇ ತಪ್ಪು ಮಾಡಿರಲಿ, ದೊಡ್ಡವರಾಗಿರಲಿ ಅವರು, ಚಿಕ್ಕವರಾಗಿರಲಿ, ಯಾರೇ ಆಗಿರಲಿ, ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಸೊ ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.